ನಮಸ್ಕಾರ, ಸಿಟಿವಿ ನ್ಯೂಸ್ಗೆ ಸ್ವಾಗತ.
ಜಿಂದಾಬಾದ್, ಜಿಂದಾಬಾದ್! ಧಿಕಾರ, ಧಿಕಾರ! ಧಿಕಾರ, ಧಿಕಾರ! ಏತಕ್ಕಾಗಿ ಹೋರಾಟ? ಏತಕ್ಕಾಗಿ ಹೋರಾಟ? ಜಿಂದಾಬಾದ್, ಜಿಂದಾಬಾದ್! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ!
ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಬೇಕೇ ಬೇಕು! ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಹೆಚ್ಚಿನ ಪರೀಕ್ಷೆ ಶುಲ್ಕ ಮತ್ತು ಅಂಕಪಟ್ಟಿ ಶುಲ್ಕ ಹಾಗೂ ಸಂಸ್ಕರಣಾ ಶುಲ್ಕವನ್ನು ವಿಶ್ವವಿದ್ಯಾಲಯ ಕೈಬಿಡಬೇಕೆಂದು ಒತ್ತಾಯಿಸಿ chintamani ನಗರದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಎಬಿವಿಪಿ ಸಂಘಟನೆಯ ನೇತೃತ್ವದಲ್ಲಿ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ನಡೆಸಿದರು. ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕಳೆದ 16/1/2025ರ ಪರೀಕ್ಷಾ ಶುಲ್ಕದ ಅಧಿಸೂಚನೆಯನ್ನು ಗಮನಿಸಿದರೆ, ಅಂಕಪಟ್ಟಿ ಶುಲ್ಕ ಈ ವರ್ಷದ ಪರೀಕ್ಷಾ ಶುಲ್ಕದ ಅಧಿಸೂಚನೆಗೆ ಹೋಲಿಸಿದರೆ 150ರಿಂದ 225ರಷ್ಟು ಹೆಚ್ಚಳವಾಗಿರುವುದನ್ನು ಖಂಡಿಸಿ chintamani ನಗರದ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳು ಅಖಿಲ ಭಾರತ ವಿದ್ಯಾರ್ಥಿ ಪರಿಷತ್ ನೇತೃತ್ವದಲ್ಲಿ ಕಾಲೇಜಿನ ಬಳಿಯಿಂದ ಪ್ರತಿಭಟನಾ ಜಾಥಾ ಆರಂಭಿಸಿ ನಗರದ ಮುಖ್ಯ ಬೀದಿಗಳಲ್ಲಿ ಪ್ರತಿಭಟನಾ ಮೆರವಣಿಗೆ ನಡೆಸಿ ತದನಂತರ ತಾಲೂಕು ಕಚೇರಿಗೆ ಮುತ್ತಿಗೆ ಹಾಕಿ ಪ್ರತಿಭಟನೆ ಮಾಡಿ ಸರ್ಕಾರ ಹಾಗೂ ವಿಶ್ವವಿದ್ಯಾಲಯದ ವಿರುದ್ಧ ಧಿಕ್ಕಾರಗಳನ್ನು ಕೂಗಿ ಕೂಡಲೇ ತಮ್ಮ ಬೇಡಿಕೆಗಳನ್ನು ಈಡೇರಿಸಲು ಕ್ರಮ ಕೈಗೊಳ್ಳಬೇಕೆಂದು ತಹಸೀಲ್ದಾರ್ ಸುದರ್ಶನ್ ಯಾದವರ ಮೂಲಕ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯದ ಕುಲಸಚಿವರಿಗೆ ಮನವಿ ಪತ್ರವನ್ನು ಸಲ್ಲಿಸಿದರು. ಈ ಪ್ರತಿಭಟನೆಯಲ್ಲಿ ವಿದ್ಯಾರ್ಥಿ ಮುಖಂಡರಾದ ಸಹನ್, ಮಿಥುನ್, ಬಾಲು, ವಂಶಿ, ಮಹೇಶ್, ಯಶವಂತ್, ಚೇತನ್, ಕಾರ್ತಿಕ್, ಜೀವನ್, ಅರುಣ್, ನರಸಿಂಹ, ಬೈರಾರೆಡ್ಡಿ, ಅನಿಲ್, ಹರ್ಷ, ಹುಸೇನ್, ಕೌಶಿಕ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲಿ ನೋಡಪ್ಪ ರಾಜಾ. ಹೋಗ್ ಸುರೇಶ ಈಗ.
ಈ ದಿನ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ chintamani ಶಾಖೆಯ ವತಿಯಿಂದ ಏನು ಹೆಚ್ಚಿನ ಪರೀಕ್ಷಾ ಶುಲ್ಕ ಮತ್ತು ಅಂಕಪಟ್ಟಿಯ ಪ್ರೋಸೆಸಿಂಗ್ ಫೀಸ್, ಸಂಸ್ಕರಣಾ ಶುಲ್ಕವನ್ನು ವಿಶ್ವವಿದ್ಯಾಲಯ ಹೆಚ್ಚು ಮಾಡಿದೆ, ಕಮ್ಮಿ ಮಾಡಬೇಕು. ಅದೇ ರೀತಿ ಒಂದು ಗುಣಮಟ್ಟದ ವ್ಯಾಲ್ಯೂಯೇಷನ್ ನಡೀತಾ ಇಲ್ಲ, ಗುಣಮಟ್ಟದ ವ್ಯಾಲ್ಯೂಯೇಷನ್ ಮಾಡಬೇಕು ಅಂತ ಹೇಳ್ಬಿಟ್ಟು ಈ ದಿನ ಇದು ಎಬಿವಿಪಿ chintamani ಶಾಖೆಯ ವತಿಯಿಂದ ನಮಗೆ ಮನವಿ ಪತ್ರವನ್ನು ಕೊಟ್ಟಿದ್ದಾರೆ. ಈ ಮನವಿ ಪತ್ರವನ್ನು ಕುಲಸಚಿವರು, ಪರೀಕ್ಷಾಂಗ ವಿಭಾಗ, ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ, ಕೋಲಾರ ಇವರಿಗೆ ತಲುಪುವಂತಹ ಕ್ರಮ ಮಾಡ್ತೀವಿ. ಅದೇ ರೀತಿ ಏನು ಸಮಸ್ಯೆಗಳಿದೆ ಆ ಸಮಸ್ಯೆಗಳನ್ನ ತ್ವರಿತವಾಗಿ ಇತ್ಯರ್ಥ ಮಾಡಲಿಕ್ಕೆ ಕೂಡ ಅವರಿಗೆ ನಾವು ತಾಕೀತು ಮಾಡ್ತೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಸಹನ್. ಇವತ್ತು ಯಾಕಪ್ಪ ಹೋರಾಟ ಅಂದರೆ ವಿದ್ಯಾರ್ಥಿಗಳ ಪ್ರತಿಭಟನೆಕ್ಕಾಗಿ ಹೋರಾಟ. ಇವತ್ತೇನು ಅಖಿಲ ಭಾರತ ವಿದ್ಯಾ ಪರಿಷತ್ ಚಿಂತಾಮಣಿಯಿಂದ ಆಗಮಿಸಿರುವಂಥ ಎಲ್ಲ ಶುಲ್ಕ ಪಟ್ಟಿ ಆಗಿರ್ಬೋದು ಮತ್ತು ಎಲ್ಲ ವಿದ್ಯಾರ್ಥಿಗಳಿಗೂ ಡಿಗ್ರಿ ಸ್ಟೂಡೆಂಟ್ಸ್ಗೂ 1300 ರೂಪಾಯಿ ಇರೋ 1334 ರೂಪಾಯಿ ವೆರಿಫಿಕೇಷನ್ ಇದು ಈ ಎಕ್ಸಾಮ್ ಫೀಸ್ ತಗೊಂತಿದ್ದಾರೆ. ಅದರಿಂದ ಹೋರಾಟ ಮಾಡುತ್ತಿರೋದ್ರಿಂದ ಈ ಮೇಲ್ಕಂಡ ವಿಷಯಕ್ಕೆ ಸಂಬಂಧಿಸಿದಂತೆ ಬೆಂಗಳೂರು ಉತ್ತರ ವಿಶ್ವವಿದ್ಯಾಲಯ ಕೆಳಗೆ ಕಳೆದ 16/1/2025 ಪರೀಕ್ಷೆ ಶುಲ್ಕವನ್ನು ಅಧಿಸೂಚನೆಯಂತೆ ಗಮನಿಸಿದರೆ ಅಂಕಪಟ್ಟಿ ಶುಲ್ಕ ಈ ವರ್ಷದ ಪರೀಕ್ಷೆ ಶುಲ್ಕದ ಏನಪ್ಪ ಅಂದರೆ ಎಲ್ಲ ಡಿಗ್ರಿ ಸ್ಟೂಡೆಂಟ್ಸ್ಗೂ ವ್ಯಾಲ್ಯೂಯೇಷನ್ ಸರಿಯಾಗಿ ಮಾಡ್ತಿಲ್ಲ, ಮತ್ತು ಅಂಕಪಟ್ಟಿಯ ವಿಶ್ವವಿದ್ಯಾಲಯದಲ್ಲಿ ಸರಿಯಾಗಿ ಬರ್ತಿಲ್ಲ, ಮತ್ತು ಯಾವಾಗಂದರೆ ಅವಾಗ ಇದು ರಿಸಲ್ಟ್ಸ್ ಬಿಡ್ತಾರೆ, ಯಾವ ಮಾಹಿತಿನೂ ಇರೋದಿಲ್ಲ. ಅದರಿಂದ ನಾವು ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಎಲ್ಲ ವಿದ್ಯಾರ್ಥಿಗಳು ಈ ಎಲ್ಲ ಕಾಲೇಜಿನ ವಿದ್ಯಾರ್ಥಿಗಳು ಇಲ್ಲಿ ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ವಿಜಯಗೊಳಿಸಬೇಕಾಗಿ ಮತ್ತೊಂದು ಗಮನಕ್ಕೆ ವಿಶ್ವವಿದ್ಯಾಲಯ ಎಲ್ಲ ವಿಶ್ವವಿದ್ಯಾಲಯ ಕೋಲಾರ ಟಮಕ ಇದು ವಿಶ್ವವಿದ್ಯಾಲಯದಿಂದ ನಮಗೆ ಎಲ್ಲ ಮಾಹಿತಿ ಬರೋದ್ರಿಂದ ಆ ವಿಶ್ವವಿದ್ಯಾಲಯಕ್ಕೆ ಒಂದು ಮನವಿ ಪತ್ರ ಮುಖಾಂತರ ತಹಸೀಲ್ದಾರ ಮುಖಾಂತರ ಈ ಮನವಿ ಪತ್ರವನ್ನು ಕೊಡುವ ಮುಖಾಂತರ ನಾವು ತಾಲೂಕು ಆಫೀಸ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿರೋದ್ರಿಂದ ನಮ್ಮ ತಹಸೀಲ್ದಾರ್ ಅವರು ತಮ್ಮ ವಿಶ್ವವಿದ್ಯಾಲಯಕ್ಕೆ ನಾವು ಹೋಗಬಾರ್ದು ಅಂತ ಹೇಳ್ಬಿಟ್ಟು ತಹಸೀಲ್ದಾರ್ ಮುಖಾಂತರ ಈ ಮನವಿ ಪತ್ರ ಕೊಡುವ ಮುಖಾಂತರ ನಾವು ತಾಲೂಕು ಕಚೇರಿಯ ಮುಂದೆ ಹೋರಾಟವನ್ನು ಹಮ್ಮಿಕೊಂಡಿದ್ದು. ಜೈ ಹಿಂದ್. ಮುಖ್ಯವಾದ ಎಕ್ಸಾಮ್ ಫೀಸ್ ಕಡಿಮೆ ಮಾಡಬೇಕು ಮತ್ತು ಅಂಕಪಟ್ಟಿಯ ವ್ಯಾಲ್ಯೂಯೇಷನ್ ಆಗಿರ್ಬೋದು, ಪ್ರತಿಯೊಂದು ನಮಗೆ ಸಮಸ್ಯೆ ಆಗ್ತಿರೋದ್ರಿಂದ ಈ ಪ್ರತಿಭಟನೆಯನ್ನು ಎಲ್ಲ ಕಾಲೇಜಿನ ಮುಖಾಂತರ ಒಂದು ಎಲ್ಲ ವಿಶ್ವವಿದ್ಯಾಲಯಗಳಿಂದಲೂ ಮತ್ತು ಎಲ್ಲ ABB ಸಂಘಟನೆ ಇವತ್ತು ಕೋಲಾರದಲ್ಲಾಗಿರ್ಬೋದು, ಬಂಗಾರಪೇಟೆಯಲ್ಲೂ ಎಲ್ಲ ವಿಶ್ವವಿದ್ಯಾಲಯಗಳಿಂದ ನಮ್ಮ ಅಖಿಲ ಭಾರತ ವಿದ್ಯಾ ಪರಿಷತ್ ಸಂಘಟನೆಯು ಈ ಎಲ್ಲ ಪ್ರತಿಭಟನೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದರಿಂದ ನಮ್ಮ ಚಿಂತಾಮಣಿಯಲ್ಲೂ ಸಹ ನಡೆಸಿಕೊಟ್ಟಿದ್ದರಿಂದ ಈ ಪ್ರತಿಭಟನೆ ಕಾರ್ಯಕ್ರಮಕ್ಕೆ ಎಲ್ಲ ನಮ್ಮ ವಿದ್ಯಾರ್ಥಿಗಳು ಬಂದಿರೋದ್ರಿಂದ ತಾಲೂಕು ಆಫೀಸ್ ಕಚೇರಿಯ ಮುಂದೆ ತಹಸೀಲ್ದಾರ್ಗೆ ಒಂದು ಮನವಿ ಪತ್ರ ಕೊಡುವ ಮುಖಾಂತರ ನಮ್ಮ ಅಂಕಪಟ್ಟಿ ಆಗಿರ್ಬೋದು ಮತ್ತು ಯಾವುದೇ ಒಂದು ಸ್ಟೂಡೆಂಟ್ನ ಫೀಸ್ ಆಗಿರ್ಬೋದು ಕಡಿಮೆ ವೆಚ್ಚದಲ್ಲಿ ಮಾಡಿಕೊಡಬೇಕಾಗಿ ತಮ್ಮಲ್ಲಿ ವಿನಂತಿ.